ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ಎಪ್ಪತ್ತಾರನೇ ಮಠವನ್ನ ಮಠವನ್ನ ದರ್ಶನ ಮಾಡ್ಲಿಕ್ಕೆ ನಾನಿಂದು ಚಿಕ್ಕಬಾಣಾರದಲ್ಲಿರುವಂತಹ RaghavendraSwamy ಮಠದ ಬಂದಿದ್ದೇನೆ. ಬನ್ನಿ, ಇಲ್ಲಿನ ಪೂಜಾ ಕೈಂಕರ್ಯ, ಇಲ್ಲ ಮಹಿಮೆಯನ್ನ ತಿಳ್ಕೊಳ್ಳೋಣ ಬನ್ನಿ. ಅಗಮ್ಯ ಮಹಿಮರು, ಜ್ಞಾನ ಸಿದ್ಧಿಗಳು, ವೀಣಾ ಪಂಡಿತರು, ವಿದ್ವಾಂಸರು, ಪರಿಮಳಾಚಾರ್ಯರು ಆದಂತಹ ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಅಪಾರವಾದಂಥದ್ದು. ಇಂಥದ್ರಲ್ಲಿ ರಾಘವೇಂದ್ರ MatadaDarshanaವನ್ನ ಈ ಜನ್ಮಕ್ಕೆ ಪ್ರಾಮಾಣಿಕವಾಗಿ ನಾ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ರಾಯರು ತೋರಿಸಿದಂತಹ ದಾರಿಯೇ ಶ್ರೀ ರಾಘವೇಂದ್ರ MatadaDarshana. ಇದು ಎಲ್ಲಿ ಮುಟ್ಟುತ್ತೋ ನನಗಂತೂ ಗೊತ್ತಿಲ್ಲ, ಆದರೆ ನಾ ಮಾಡುವಂತಹ ಕರ್ತವ್ಯ ಈ ಜನ್ಮದಲ್ಲಿ ಪ್ರತಿ ವಾರವೂ ಶ್ರೀ ರಾಘವೇಂದ್ರ MatadaDarshana Sankalpa ಅಂತೇಳಿ. ರಾಯರ ಹತ್ರ ನಂದೊಂದು ಬೇಡಿಕೆ ಇದೆ, ಅದುವೇ ವಾರಕ್ಕೊಮ್ಮೆ ತೆಗೆದುಕೊಳ್ಳುತ್ತಿರುವಂತಹ ಈ ನಿಮ್ಮ ಸೇವೆಯನ್ನ ಪ್ರತಿದಿನವೂ ಮಾಡುವಂತಹ ಸೇವೆಯನ್ನ ದಯಪಾಲಿಸಿ ಅಂತ ಕೇಳಿದ್ದೇನೆ. ರಾಯರು ಯಾವ ಉತ್ತರವನ್ನ ಕೊಡ್ತಾರೋ ನೋಡೋಣ. ಹಾಗೆ ಭಕ್ತರೇ, ಒಂದು ರಾಯರ ಭಕ್ತರಿನ ಅನುಭವ ಒಂದು ವಿಚಿತ್ರ ಅನುಭವ ಆದ್ರೂ ಕೂಡ ಅದು ಸತ್ಯವೇ ಸರಿ. ಯಾಕಂದ್ರೆ ನಾವೆಲ್ಲರೂ ಊಹಿಸಲಾಗದಂತಹ ಘಟನೆಗಳು ಸಂಭವಿಸ್ತವೆ, ನಾವೆಲ್ಲರೂ ಚಿಂತನೆ ಮಾಡಲಿಕ್ಕೆ ಆಗದಂತಹ ಒಂದು ಅಮೂಲ್ಯವಾದಂತಹ ಘಟನೆಗಳು ನಡೆದೇ ಹೋಗ್ತವೆ. ಅದು ನಮಗೆ ಒಳಿತೇ ಆಗಿರ್ತದೆ. ರಾಯರು ಪ್ರತಿಯೊಂದು ವಿಷಯವೂ ತೂಗಿ ಅಳೆದು ನಮಗೇನು ಬೇಕೋ ಅಂಥದ್ದನ್ನೇ ಕೊಡ್ತಾರೆ. ಹಾಗಾದ್ರೆ ರಾಯರ ಭಕ್ತರೊಬ್ಬರು ನಮ್ಮಲ್ಲಿ ಹಂಚಿಕೊಂಡಂತಹ ಒಂದು ಘಟನೆಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತೇನೆ. ಅದು ಸುಮಾರು ಇಪ್ಪತ್ತಾರನೇ ತಾರೀಕು ಸೆಪ್ಟೆಂಬರ್ ತಿಂಗಳು ಸಾವಿರದ ಎಪ್ಪತ್ತೇಳನೇ ವಿಷವಿ ಕುಣಿಗಲ್ನ ಪಿ ಎಲ್ ಡಿ ಬ್ಯಾಂಕಿನ ಕೆ ಎಲ್ ಲಕ್ಷ್ಮೀನಾರಾಯಣರವರ ಜೀವನದಲ್ಲಿ ಆದಂತಹ ಒಂದು ಘಟನೆ, ಒಂದು ಮಹಿಮೆ ಅಂತಾನೆ ಹೇಳಬಹುದು. ಅವರಿಗೆ ಎರಡೂ ತೊಡೆಗಳಲ್ಲಿ ಚರ್ಮ ವ್ಯಾಧಿ ತಗುಲಿ ಜೀವನವೇ ಬೇಡ ಎಂದು ಜಿಗಿಂಸೆ ಆಗ್ಬಿಟ್ಟಿರುತ್ತೆ. ಒಂದು ರೂಪಾಯಿ ಅಗಲದಷ್ಟು ಕೆರೆದರೆ ಬಿಳಿ ಪುಡಿ ಉದುರುವಂತಹ ಚರ್ಮ ರೋಗ. ಅಂದ್ರೆ ಆ ಅವರು ಎಲ್ಲಿ ಕೆರಿತಾರೋ ಆ ಜಾಗದಲ್ಲಿ ಚರ್ಮದ ಮೇಲೆ ಒಂದು ಬಿಳಿ ಪುಡಿ ಉದುರುವಂತಹ ವಿಚಿತ್ರವಾದಂತಹ ಕಾಯಿಲೆ ಅವ್ರಿಗೆ. ಇದು ಇದು ಹಾಗೆ ಈ ರೋಗ ಬಂದು ಅವರಿಗೆ ಜೀವನ ಜಿಗುಪ್ಸೆ ಆಗ್ಬಿಟ್ಟಿರುತ್ತೆ. ಅಂಥದ್ರಲ್ಲಿ ಮನೋರೋಗಕ್ಕೆ ತುತ್ತಾಗ್ಬಿಡ್ತಾರೆ. ಹೀಗೆ ಆದರೂ ಕೂಡ ಪ್ರಥಮ ಏಕಾದಶಿ ದಿನ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡು ನಿಶ್ಚಯಿಸ್ತಾರೆ. ಅವರೊಂದು ಏಕಾದಶಿ ಮಾಡ್ತಾರೆ. ಆ ಏಕಾದಶಿ ದಿವಸವಂದೇ ಬಾವಿಗೆ ಹಾರುವಂತಹ ನಿಶ್ಚಯವನ್ನ ಮಾಡ್ಬಿಡ್ತಾರೆ. ಅಂತರದಲ್ಲಿ ಒಬ್ಬ ಪುಣ್ಯಾತ್ಮರೊಬ್ಬರು ಬಂದು ಗುರುವಾರ ಒಪ್ಪತ್ತು ಊಟವನ್ನ ಮಾಡಿ ಚರ್ಮರೋಗ ಪರಿಹಾರವಾದರೆ ಮಂತ್ರಾಲಯಕ್ಕೆ ಹೋಗುವನೆಂದು ಹರಕೆಯನ್ನ ಹೇಳ್ಕೊಳ್ಳಿ, ನಿಮ್ಮ ರೋಗ ಗುಣವಾಗುತ್ತದೆ ಅಂತ ಹೇಳಿ ಒಬ್ಬ ಪುಣ್ಯಾತ್ಮರೊಬ್ಬರು ಆ ಸಮಯದಲ್ಲಿ ಬಂದು ಅವರಿಗೆ ಸಲಹೆಯನ್ನ ಕೊಡ್ತಾರೆ. ಯಾವ ಸಮಯದಲ್ಲಿ ಅವ್ರು ಬಂದು ಸಲಹೆ ಕೊಡ್ತಾರೆ ಅಂದ್ರೆ, ಇನ್ನೇನ್ ನಿಶ್ಚಯ ಮಾಡ್ಬಿಟ್ಟಿದ್ರು ಅವ್ರು, ನಮ್ಮ ಜೀವನವೇ ಬೇಡ, ಸಾಕು ನನ್ನ ಈ ಜೀವನ, ಈ ಚರ್ಮ ರೋಗದಿಂದ ನಾನು ಸಹಿಸಕ್ಕಾಗಲ್ಲ, ಬಾವಿಗೆ ಹಾರುವಂತಹ ನಿಶ್ಚಯ ಸಮಯದಲ್ಲಿ ಯಾರೋ ಭಗವದ್ ಭಕ್ತರು, ರಾಯರೇ ಬಂದು ಹೇಳಿದ್ರು, ಯಾರೋ ಬಂದು ಇದ್ದಕ್ಕಿದ್ದಂಗೆ ಬಂದು ಈ ಒಂದು ಸಲಹೆಯನ್ನ ಕೊಡ್ತಾರೆ. ಪ್ರತಿ ಗುರುವಾರದಂದು ಒಂದು ಒಪ್ಪತ್ತು ಇದ್ದು ನನ್ನ ಚರ್ಮರೋಗ ಕಾಯಿಲೆ ವಾಸಿಯಾದ್ರೆ ನಾನು ಮಂತ್ರಾಲಯಕ್ಕೆ ಬರುತ್ತೇನಂತೇಳಿ ನೀವೊಂದು ಹರಕೆಯನ್ನ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಈ ಕೆ ಎಲ್ ಲಕ್ಷ್ಮೀನಾರಾಯಣರವರು ಅಂದಿನಿಂದ ದಿನವೂ ಎದ್ದು ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ಐದು ಬಾರಿ ಬರೆಯುತ್ತಾ ಪ್ರತಿ ಗುರುವಾರ ಒಪ್ಪತ್ತು ಊಟ ಮಾಡುತ್ತಾ ಬರ್ತಾ ಇರ್ತಾರಂತೆ. ಆಗ ಚರ್ಮದ ಸುತ್ತಲೂ ಕೆಂಪು ಗುಳ್ಳೆಗಳದ್ದು ಗುಳ್ಳೆಗಳು ಏಳ್ತವಂತೆ. ಸುತ್ತಲೆಲ್ಲ ಕೆಂಪಾಗಿ ಒಂದು ವಾರದೊಳಗೆ ಗುಣವಾಗತ್ತಂತೆ. ಅವರೆಲ್ಲಿ ಕೆರೆದು ಕೆರೆದು ಆ ಒಂದು ಸ್ಥಳದಲ್ಲಿ ಆ ಒಂದು ಗುರುತಾಗಿತ್ತೋ, ಆ ಬಿಳಿ ಪುಡಿ ಉದುರುತರಾಗಿತ್ತೋ, ಆ ಎಲ್ಲಾ ಜಾಗದಲ್ಲಿ ಕೆಂಪು ಗುಳ್ಳೆಗಳು ಇಳ್ತವಂತೆ. ಸುತ್ತೆಲ್ಲ ಕೆಂಪಾಗಿ, ನಮ್ಗೆ ರಕ್ತದ ಕೆಂಪು ಹೆಂಗಿರುತ್ತೆ ಆ ತರ ಕೆಂಪಾಗಿ ಒಂದು ವಾರದೊಳಗೆ ಅದು ಗುಣಮುಖ ಆಗ್ಬಿಡುತ್ತಂತೆ. ಇಂತೂ ಆ ಒಂದು ಚರ್ಮರೋಗ ಗುಣವಾಗಿ ಆತ್ಮಹತ್ಯೆಯಿಂದ ಪಾರು ಮಾಡಿ ಯೋಗ್ಯ ಮಾರ್ಗಕ್ಕೆ ಶ್ರೀರಾಯರು ಹಚ್ಚಿತರೆಂದು ಅವರು ರಾಘವೇಂದ್ರ ಸ್ವಾಮಿಗಳನ್ನ ತಮ್ಮ ಜನ್ಮ ಪೂರ್ತಿವರೆಗೂ ರಾಯರ ನಾಮವನ್ನ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ, ಮತ್ತೆ ಅವರು ಗುರುವಾರದಲ್ಲಿ ಒಪ್ಪತ್ತು ಇದ್ದು ರಾಘವೇಂದ್ರ ಸ್ವಾಮಿಗಳ ವಿಶೇಷವಾದಂತಹ ದಿವಸಗಳಲ್ಲಿ ತಮ್ಮಲ್ಲಿಯ ಒಂದು ಸೇವೆಯನ್ನ ಸಲ್ಲಿಸುತ್ತಾ ವರ್ಷಕ್ಕೊಮ್ಮೆ ರಾಯರ ಮಂತ್ರಾಲಯ ಹೋಗಿ ಬರುತ್ತಾ ತಮ್ಮ ಜೀವನವನ್ನ ಒಂದು ಸುಖಮಯವಾಗಿ ಆನಂದವಾಗಿ ಕಳೀತಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ. ಹಿಂದು ಮುಂದಿಲ್ಲದೆಗೆ ನೀ ಗತಿ ಎಂದು ನಂಬಿದೆ ನಿನ್ನ ಪಾದವ ಬಂಧನವ ಬಿಡಿಸೆನ್ನ ಕರಬಿಡಿ ನಂದ ಕಂದ ಮುಕುಂದ ಬಂದು ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ.
ಮುಕುಂದ ಬಂಧು
ಸೇವಕನನು ನಾನು ಧಾವಿಸಿ ಬಂದೆನು ಸೇವೆಯ ನೀಡು ನೀನು. ಸೇವಕನ ಸೇವೆವನ್ನು ಸೇವಿಸಿ ಸೇವ ಸೇವಕ ಭಾವನೀಯುತ ತಾವು ಗಾಳಿಸಿ ಪೊರೆಯ ಧರೆಯೊಳು ಪಾವನಾತ್ಮಕ ಕಾಯುವ ಕರುಣೆ ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ.
ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಈ ಒಂದು Rayarabhaktha ಚಾನೆಲ್ನ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ ಎಪ್ಪತ್ತಾರನೇ ಮಠ ಚಿಕ್ಕಬಾಣಾವರದಲ್ಲಿರುವಂತಹ ರಾಘವೇಂದ್ರ ಬಡಾವಣೆಯಲ್ಲಿರುವಂತಹ RaghavendraSwamy ಸನ್ನಿಧಿಗೆ ಬಂದು ನಾನು ಪುನೀತನಾಗಿ ಇಲ್ಲಿ ಸೊಗಸಾದ ಒಂದು ರಾಯರ ಪದವನ್ನ ಆಡ್ತಿದ್ದಂತಹ ನಮ್ಮ ಲತಾ ರಾಮಚಂದ್ರನ್ ಅವರು ನಮ್ಗೆ ಸಿಕ್ಕಿದ್ರು.
ರಾಮಚಂದ್ರ.
ಸೊ ಅವರ ಜೀವನದಲ್ಲಿ ಆದಂತಹ ಒಂದು ಅನುಭವಗಳು ಕೂಡ ಅವರು ಹಂಚ್ಕೊಳ್ಳಿಕ್ಕೆ ಮುಂದೆ ಬಂದಿದ್ದಾರೆ. ಅವ್ರು ಕೂಡ ಮಾತಾಡ್ಸೋಣ ಬನ್ನಿ. ಅಮ್ಮ ನಮಸ್ಕಾರ. ಎಷ್ಟು ವರ್ಷದಿಂದ ಈ ಮಠಕ್ಕೆ ಬರ್ತಿದ್ದೀರಾ? ನಿಮ್ಮ ರಾಯರ ಅನುಭವ?
ಈ ಮಠ ಸ್ಥಾಪನೆ ಆಗಿ ಹದಿನಾರು ವರ್ಷ ಆಯ್ತು.
ಹ್ಮ್
ಹದಿನಾರು ವರ್ಷದಿಂದ ನಾವು ನಿತ್ಯ ಬಂದು ರಂಗೋಲಿ ಹಾಕಿ ಕಾರ್ಯಕ್ರಮ ಭಜನೆ ಮಾಡೋಕೆ ಇವರ ಮಹಿಮೆ ಅಂತ ಅಪಾರ, ನಾವು ಹೇಳಕ್ಕೆ ಬರಲ್ಲ.
ಹೌದು.
ನನ್ನ ಜೀವನದಲ್ಲಿ ಆಗಿದ್ದು ನಾನು ಹೇಳ್ತಾ ಇದ್ದೀನಿ. ಇಪ್ಪ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಕರೋನಾ ಬಂತು, ಫಸ್ಟ್ ಕರೋನಾ ಬಂತು.
ಹ್ಮ್ ಕೋವಿಡ್ ಬಂತು.
ನಮ್ಮ ಯಜಮಾನ್ರು ಎಪ್ಪತ್ತೈದು ದಿವಸ I C ವಾರ್ಡಲ್ಲಿ, ಎಪ್ಪತ್ತೈದು ದಿವಸ ಇಡೀ ರಾಯ I C ವಾರ್ಡಿಗೆ ಹೋಗಿ ಆ ಟಿವಿ ಕಿತ್ತು ಹಾಕೊಂಡು ನಮ್ಮ ಯಜಮಾನ್ ಕೈ ಮೇಲೆ ಕೈ ಇಟ್ಟು ನೀವು ಹೊರಗೆ ಬರ್ತೀವಿ ಅಂತಂದ್ರು.
ಹ್ಮ್
ಮೂರು ಸಾವಿರ ನೀವು ಮಾತಾಡ್ಸ್ತೀವಿ ಹೋಗಿ ನಮ್ ನಮ್ಮ ಯಜಮಾನ್ರು ಎದೆ ಮೇಲೆ ಬಿದ್ದರು. ಅವ್ರ ಮಹಿಮೆ ಏನು ಹೇಳ್ತಾರೆ
ಅಲ್ಲ, ಯಾರು ಪಿ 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 ಹಾಕೋದು ತಲೆ ಮೇಲೆ ಕೈ ಹಾಕಿದ್ದು?
ರಾಯರು ಸಾಕ್ಷಾತ್ ರಾಯರು ಬಂದು ನಮ್ಮ ಯಜಮಾನ್ರಿಗೆ I C ವಾರ್ಡ್ನಲ್ಲಿ ಬಂದು ಕೈ ಮೇಲೆ ಕೈ ಇಟ್ಟೋದ್ರು.
ಓಕೆ. ಹ್ಮ್ ಕಾಣಿಸ್ತಾ. ಹ್ಮ್
ಅದನ್ನು ಎಸ್ಟೇಟ್ ಎಲ್ಲಾರು ಹೋಗ್ಬಿಟ್ಟಿದ್ರು. ನಮ್ಮ ಯಜಮಾನೊಬ್ರು ಬದುಕಿ ಬಂದ ಎಪ್ಪತ್ತೈದು ದಿವಸ I C ವಾರ್ಡ್ನಾಗಿತ್ತು. ಇವ್ರ ಮನೆ ಇವರೇ ಹೊರಗೆ ಕರ್ಕೊಂಡ್ ಬಂದ. ಅದೊಂದು ಇನ್ಸಿಡೆಂಟ್ ಆಯ್ತು. ಮತ್ತೆ ಇನ್ನೊಂದ್ಸರಿ ತುಳಜಾಪುರಕ್ಕೆ ಹೋಗಿ ಬರ್ಬೇಕಾದ್ರೆ ಬಿಜಾಪುರ ಕಡೆ ನಮ್ಮ ಮಗನ ಕಾರಿದೆ, ಏಳು ಜನ ಕೂರೋದು. ನಮ್ಗೆ ಕ್ಷಣದಲ್ಲಿ ಇಲ್ಲ ಅಂದ್ರೆ ಏಳು ಜನ ಹೋಗ್ತಿದ್, ನಾನು ಒಬ್ಳೆ ಅನಾಥ ಆಗ್ತಿದ್ದೆ.
ಹ್ಮ್ ಅಪಘಾತ ಆದ.
ಏಳು ಜನ ಹೋಗ್ಬಿಡ್ತಿದ್ರು. ಹ್ಮ್ ಅಷ್ಟ್ರಾಗ ನಾವು ಎಷ್ಟು ಹೇಳಿದ್ರೆ ನಂಗೆ ಬೇರೆಯವ್ರದ್ದು ಬೇಡ ಬೇಡ, ನನ್ ಜೀವನದ ನಾನು ಹೇಳ್ತೀನಿ.
ಹ್ಮ್
ನೀವು ನಂಬಿದ್ರೆ ಯಾವ ರೀತಿ ನಮ್ಗೆ ಅಪಾಯ ಇಲ್ಲ. ಅವ್ರು ಎಲ್ಲರೂ ನಮ್ಮನ್ನ ಸಂರಕ್ಷಣೆ, ನಮ್ಗೆ ಹಿಂದಿದ್ದ ನಮ್ಗೆ ಸಂರಕ್ಷಣೆ ಮಾಡ್ತಾರೆ ನೋಡು.
ಹ್ಮ್
ನನ್ ಜೀವನದಲ್ಲಿ ಆಗಿದ್ದು ಹೇಳ್ತೀನಿ. ಇವತ್ತು ಅವ್ರ ಕೃಪೆಯಿಂದ ನಮ್ಮ ಯಜಮಾನ್ರು ಹುಷಾರಾಗಿದ್ದಾರೆ. ಈಗ ಕೆಮ್ಮು ನೆಗಡಿ ಎಲ್ಲ ಮಾಮೂಲು ಬಂದೇ ಬರ್ತಾರ.
ಹೌದು.
ದೊಡ್ಡ ಗಂಡಾಂತರದ ಪಾರ ಬಂದ ಕರೋನಾದಲ್ಲಿ ಯಾರೂ ಪಾರಾಗಿಲ್ಲ.
ಹ್ಮ್ ಹಾ
ಇದೊಂದು ಮಿರಾಕಲ್ ನನ್ ಜೀವನದಲ್ಲಿ ನಡೆದು ಎರಡು ಮೂರು ತುಳಜಾಪುರಕ್ಕೆ ಹೋಗ್ಬೇಕಂದಾಗಿದ್ದು, ಇಲ್ಲಿ ಒಂದು ಎರಡು ನನ್ ಜೀವನದ ದೊಡ್ಡದು ಏನಾಗ್ತದಾಗಿದೆ.
ಹೌದು ಹೌದು. ಹ್ಮ್
ಈಗ ನಾನು ಇಷ್ಟೊತ್ತಿಗೆ ಏನಾಗ್ತೀನಿ ಅಂತ ನನಗೆ ಗೊತ್ತಿಲ್ಲ. ಎಲ್ಲಾನು ಹಿಡ್ಕೊಂಡು ನಾನು ಒಬ್ಬಳೇ ಇರ್ಲಿಕ್ಕೆ ಆಗ್ತದೆ ಮನೆಯಲ್ಲಿ.
ಇಲ್ಲ ಇಲ್ಲ, ಆಗಲ್ಲ, ಸಾಧ್ಯ ಇಲ್ಲ.
ಮಹಿಮೆ ಅಂತ ಏನ್ ಹೇಳಲಿಕ್ಕೆ ಆಗುದು.
ಹೌದು.
ಎಲ್ಲಾರು ಬಂದು ಎಲ್ಲಾ ಕಡೆಯಿಂದ ಬಂದು ಇಲ್ಲಿ ಸುಮಾರು ಸೇವೆ ಮಾಡ್ಕೊಂಡು.
Rayarabhaktha channel ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಧ್ವಾಂತರವೇ ವೈಷ್ಣವೇಂದಿವರೇಂದ್ರವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.